ಸುಮಾರು 500 ವರ್ಷಗಳ ಹಿಂದೆ ಪೋರ್ಚುಗೀಸರ ಜೊತೆ ತಮ್ಮ ಎಲ್ಲ ಸಂಬಂಧಗಳನ್ನು ಬಿಟ್ಟು ಭಾರತಕ್ಕೆ ಬಂದ ಸಿದ್ಧಿ ಜನಾಂಗವು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇಂದಿಗೂ ಶಾಂತಿ ಸೌಹಾರ್ದತೆಯಿಂದ ಬದುಕುತ್ತಿದೆ. ತಮ್ಮದೇ ಆದ ಆಚರಣೆ, ಹಾಡು, ಕುಣಿತ ಹಾಗೂ ವಾದ್ಯಗಳ ಕಲಾ ಪ್ರಕಾರಗಳನ್ನು ಇಂದಿಗೂ ನಡೆಸಿಕೊಂಡು ಬರುತ್ತಿದೆ. ಈ ಕಲೆಯನ್ನು ಅನ್ಯ ರಾಜ್ಯಗಳವರೆಗೂ ಕೊಂಡೊಯ್ದು ಹೊರ ಜಗತ್ತಿಗೆ ಪರಿಚಯಿಸಿದವರೇ ಶ್ರೀಮತಿ ಸೋಬಿನ್ ಮೋತೇಸ್ ಕಂಬ್ರೇಕರ್ ಅವರು.
ಕಾಲನಿ ಪೈರ ಖೈರೆಗೆಲ್ಲೆಲ್ಲೆ ಅನಿ ಕಾಲನಿ ಪೈರ ಖೈರೆಗೆಲ್ಲೆಲ್ಲೆ ಕಲಪೈರ ಖೈರೆಗೆಲ್ಲೆಲ್ಲೆ ಕಲಪೈರ ಖೈರೆಗೆಲ್ಲೆಲ್ಲೆ ಸಿಸಾಬರ ಮಡಿಕ ಸಂಪಲ್ಲು ಸಿಸಾಬರ ಮಡಿಕ ಸಂಪೆಲ್ಲು ಅನಿ ಕಾಲನಿ ಪೈರ ತೂ ಖೈರೆಗೆಲ್ಲೆಲ್ಲೆ ರೇ ಕಾಲನಿ ಪೈರ ತೂ ಖೈರೆಗೆಲ್ಲೆಲ್ಲೆ ಕಲಪೈರ ಖೈರೆಗೆಲ್ಲೆಲ್ಲೆ ಕಲಪೈರ ಖೈರೆಗೆಲ್ಲೆಲ್ಲೆ ಕಲಪೈರ ಖೈರೆಗೆಲ್ಲೆಲ್ಲೆ ಚಿಸಾಬರ ಮಡಿಕ ಸಂಕಿಲ್ಲು ಸಬರ ಮಡಿಕ ಸಂಪಲ್ಲು ಚಿಸಾಬರ ಮಡಿಕ ಸಂಪಲ್ಲು ಚಿಸಾಬರ ಮಡಿಕ ಸಂಪಲ್ಲು.
ಸಿದ್ಧಿ ಜನಾಂಗದಲ್ಲಿ ತಾವು ಬೆಳೆದ ಬೆಳೆ ಅಥವಾ ಸಂಪಾದಿಸಿದ ಆಹಾರವನ್ನು ಎಲ್ಲರ ಜೊತೆ ಹಂಚಿಕೊಳ್ಳುವ ಸಂಪ್ರದಾಯವಿದೆ. ಇಂತಹ ಸಂದರ್ಭದಲ್ಲಿ ಎಲ್ಲರೂ ಸೇರಿ ಹಾಡಿ ಕುಣಿಯುತ್ತಾರೆ. ಇವರ ವಾದ್ಯಗಳು ತಮ್ಮದೇ ಆದ ವೈಶಿಷ್ಟ್ಯತೆಯನ್ನು ಹೊಂದಿವೆ. ಎಲ್ಲ ಸಂದರ್ಭಗಳಲ್ಲಿಯೂ ಸ್ವಂತ ಚುಟುಕು ಹಾಡುಗಳನ್ನು ರಚಿಸಿ ಹಾಡುವುದು ಇವರ ವಿಶೇಷತೆ. ಸಿದ್ಧಿ ಜನಾಂಗಕ್ಕೆ ಸೇರಿದ ಶ್ರೀಮತಿ ಸೋಬಿನಾರವರ ಊರು ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳ ತಾಲೂಕಿನ ಗಾಡಿಗೇರ ಎಂಬ ಸಣ್ಣ ಹಾಡಿ. ಕೇವಲ 36 ಮನೆ, 46 ಕುಟುಂಬಗಳಿರುವ ಒಂದು ಸಣ್ಣ ಗ್ರಾಮ. ಇವರ ತಂದೆ ಜುವಾಂವ್ ಜಾಕಿ ಸಿದ್ದಿ. ಮೂಲತಃ ಕೃಷಿ ಇವರ ಕಾಯಕ. ಸೋಬಿನಾರವರು 8 ತಿಂಗಳ ಮಗುವಿದ್ದಾಗಲೇ ತಾಯಿ ಫ್ಲೋರಿನಾರನ್ನು, 10 ವರ್ಷದವಳಿರುವಾಗ ತಂದೆ ಮತ್ತು ಅಜ್ಜಿ ಇಬ್ಬರನ್ನೂ ಅಕಾಲಿಕವಾಗಿ ಕಳೆದುಕೊಳ್ಳುತ್ತಾರೆ. ಹಿರಿಯರಾದ ಸಾವೇರ್ ಈಕೆಯನ್ನು ಸಾಕುತ್ತಾರೆ. 18 ವರ್ಷ ತುಂಬಿದ ಮೇಲೆ ಸೋಬಿನಾರನ್ನು ಅತ್ತೆಯ ಮಗ ಮೋತೆಸ್ ಬಸ್ತ್ಯಾವ ಕಾಂಬ್ರೇಕರ್ ವಿವಾಹವಾಗುತ್ತಾರೆ. ಇವರಿಗೆ ಒಟ್ಟು 4 ಮಕ್ಕಳು, 1 ಗಂಡು, 3 ಹೆಣ್ಣು. ಎಲ್ಲರೂ ವಿವಾಹವಾಗಿ ತಮ್ಮದೇ ಕುಟುಂಬವನ್ನು ಹೊಂದಿದ್ದಾರೆ.
ಈಕೆ ಮದುವೆಯಾದ ನಂತರ ತನ್ನ ಪತಿಯೊಂದಿಗೆ ವ್ಯವಸಾಯದಲ್ಲಿ ಸಹಾಯ ಮಾಡುವುದು ಇವರ ಕಾಯಕವಾಗುತ್ತದೆ. ಅಲ್ಲದೆ ಬಿಡುವಿನ ವೇಳೆಯಲ್ಲಿ ಊರಿನ ಸಮಾರಂಭಗಳಲ್ಲಿ, ಹಬ್ಬದ ಸಂಭ್ರಮದಲ್ಲಿ ಹಿರಿಯರು ಹೇಳಿಕೊಟ್ಟ ಬುಡಕಟ್ಟಿನ ಹಾಡುಗಳನ್ನು ಹಾಡುತ್ತಾರೆ, ನೃತ್ಯ ಮಾಡುತ್ತಾರೆ. 2003ರಲ್ಲಿ ಸಮಾಜ ಕಾರ್ಯಕರ್ತೆ ಜೂಲಿಯಾನರ ಪ್ರೋತ್ಸಾಹದಿಂದಾಗಿ ಸೋಬಿನಾರವರು ಸಿದ್ಧಿ ಜನಾಂಗಕ್ಕೆ ನೆಚ್ಚಿನ ಗುರುವಾಗುತ್ತಾರೆ.
ಸೊಬಿನಾ ಮೊತೇಸ್ ಕಾಮ್ರೇಕರ್ ಕೂಡ ಅಂಸಮೂಳು ಸಿದ್ಧಿ ಸಂಸ್ಕೃತಿ ಕಲಾತಂಡದ ಒಬ್ಬ ಸದಸ್ಯರು. ಅವರು ಈ ಡಮಾಮಿ ನೃತ್ಯಕ್ಕೆ ಅಂದರೆ ಹಾಡಿಗೆ ತಕ್ಕ ಹಾಗೆ ತಮ್ಮ ಹೆಜ್ಜೆಗಳನ್ನು, ಭಾವನೆಗಳನ್ನು, ಎಕ್ಸ್ಪ್ರೆಷನ್ಗಳನ್ನು ಅವರು ವ್ಯಕ್ತಪಡಿಸುವುದು. ಯಾಕಂತ ಹೇಳಿದರೆ ಹಿರಿಯ ಒಬ್ಬ ಕಲಾವಿದೆ ಅವರು, ಅವರ ಒಂದು ಕಲೆಯನ್ನು ನೋಡಿಕೊಂಡು ನಾವು ಕಲ್ತಿದ್ದುಂಟು. ಆ ಒಂದು ನಿಟ್ಟಿನಲ್ಲಿ ಸರ್ಕಾರ ಅವರ ಕಲೆಯನ್ನು ಗುರುತಿಸಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಅವರನ್ನು ಕೊಟ್ಟಿದೆ. ಜೊತೆಯಲ್ಲಿ ಕರ್ನಾಟಕ ಜಾನಪದ ಅಕಾಡೆಮಿ ಪ್ರಶಸ್ತಿ ಕೂಡ ಅವರಿಗೆ ಲಭಿಸಿದೆ. ಈ ಸರಿ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ನಮ್ಮ ಸಮುದಾಯಕ್ಕೆ ಈ ಒಂದು ಪ್ರಶಸ್ತಿ ಸರ್ಕಾರ ನಮಗೆ ಕೊಟ್ಟಿದೆ. ಅತಿ ಸಂತೋಷ. ಯಾಕಂತ ಹೇಳಿದರೆ ನಮ್ಮ ಚಿಕ್ಕಮ್ಮನಿಗೆ ಈ ಒಂದು ಪ್ರಶಸ್ತಿ ಸಿಕ್ಕಿದೆ. ಜೊತೆಯಲ್ಲಿ ನಮ್ಮ ಸಮುದಾಯಕ್ಕೆ ಪ್ರಪ್ರಥಮವಾಗಿ ಸಿಕ್ಕಿದ ಸಂತೋಷ ನಮಗೂ, ಜೊತೆಯಲ್ಲಿ ನಮ್ಮ ಇಡೀ ಸಮುದಾಯಕ್ಕೂ ಕೂಡ ಆ ಸಂತೋಷ ಕಾಣಿಸ್ತಾ ಇದೆ.
2009ರಲ್ಲಿ ಕಾರವಾರದ ಬಿಷಪ್ ಹೌಸ್ ಚರ್ಚಿನಲ್ಲಿ ಮೊತ್ತ ಮೊದಲ ಕಲಾ ಪ್ರದರ್ಶನ ನೀಡುತ್ತಾರೆ. ಕಾರ್ಯಕ್ರಮ ಯಶಸ್ವಿಯಾಗುತ್ತದೆ. ಇದರಿಂದ ಉತ್ತೇಜಿತರಾದ ಸಾಮಾಜಿಕ ಕಾರ್ಯಕರ್ತೆಯೂ ಆಗಿರುವ ಜೂಲಿಯಾನಾರವರು ಸೋಬಿನಾರವರ ಜೊತೆ ಚರ್ಚಿಸಿ ಅಮ್ಜೆಮೂಳ್ ಸಿದ್ಧಿ ಸಂಸ್ಕೃತಿ ಕಲಾತಂಡವನ್ನು ನಿರ್ಮಿಸುತ್ತಾರೆ. ತಂಡದ ಮೂಲಕ ಸೋಬಿನಾರವರು ನೃತ್ಯ, ಹಾಡು ಹಾಗೂ ವಾದನವನ್ನು ಕಲಿಸುತ್ತಾರೆ. ಸೋಬಿನಾರವರು ಹಾಡು ಹಾಡುವುದರಲ್ಲಿ ಎಷ್ಟು ಪರಿಣಿತರೋ ವಾದ್ಯಗಳನ್ನು ಬಾರಿಸುವುದರಲ್ಲಿಯೂ ಅಷ್ಟೇ ಪ್ರವೀಣರು. ನೃತ್ಯವನ್ನು ಕೂಡ ಅದ್ಭುತವಾಗಿ ಮಾಡುತ್ತಾರೆ.
ಡಮಾಮ್ ಗುಮ್ಮಟ್, ಗೆಜ್ಜೆ, ತೆಂಗಿನ ಗೊರಟೆ, ಪೆರಲು, ಕೊಡ, ಮರ, ಬನಕೆ ಇವುಗಳನ್ನೆಲ್ಲ ಇವರು ವಾದ್ಯ ಬಾರಿಸಲು ಉಪಯೋಗಿಸುತ್ತಾರೆ. ನೃತ್ಯ, ವಾದ್ಯ ಈ ಮೂರೂ ಕಲೆಗಳ ತರಬೇತಿಯಾದ ಮೇಲೆ ನೃತ್ಯಕ್ಕೆ ತಕ್ಕ ವೇಷ ಮತ್ತು ಅಲಂಕಾರ ಮಾಡಿಕೊಳ್ಳುವುದನ್ನು ತಂಡದ ಎಲ್ಲ ಸದಸ್ಯರಿಗೂ ಕಲಿಸಿರುತ್ತಾರೆ. ಸೋಬಿನರವರು ಮೊದಲು 13 ಜನ ಸಿದ್ಧಿಗಳ ಕಲಾತಂಡ ನಿರ್ಮಿಸಿದರು. ಈ ತಂಡದ ಜೊತೆ ಕರ್ನಾಟಕದಲ್ಲಿ ಹಿಂಡಲಗ ಜೈಲಿನಿಂದ ಹಿಡಿದು ಮೈಸೂರು ದಸರಾ, ಕರಾವಳಿ ಉತ್ಸವ, ಹಂಪಿ ಉತ್ಸವಗಳಲ್ಲಿ ಹಾಗೂ ರಾಜ್ಯದ ಹಲವು ಕಡೆಗಳಲ್ಲಿ ಕಲಾ ಪ್ರದರ್ಶನವನ್ನು ನೀಡಿ ಜನಮನ್ನಣೆ ಗಳಿಸಿರುತ್ತಾರೆ. ಸೋಬಿನಾರವರ ಜೊತೆಗೂಡಿರುವ ಜೂಲಿಯಾನಾ ಫರ್ನಾಂಡಿಸ್ ರವರನ್ನು ಸರ್ಕಾರವು ಜನಪದ ಅಕಾಡೆಮಿಯ ಸದಸ್ಯೆಯಾಗಿ ಆಯ್ಕೆ ಮಾಡಿದ್ದಲ್ಲದೆ ಉತ್ತರ ಕನ್ನಡದ ಜಿಲ್ಲಾಧ್ಯಕ್ಷೆಯ ಜವಾಬ್ದಾರಿಯನ್ನೂ ನೀಡಿದೆ. ಈ ರೀತಿಯ ಕಲಾ ಪ್ರದರ್ಶನಗಳನ್ನು ಹೊರ ರಾಜ್ಯಗಳಲ್ಲಿಯೂ ನಡೆಸಲು ಸಂಪೂರ್ಣ ಸಹಕಾರವನ್ನು ನೀಡುತ್ತಿರುವ ಜನಪದ ಅಕಾಡೆಮಿ ಅಧ್ಯಕ್ಷರಾದ ಶ್ರೀ ಪಿಚ್ಚಳ್ಳಿ ಶ್ರೀನಿವಾಸ್ ಅವರಿಗೆ ಸೋಬಿನ್ರವರು ಆಭಾರಿಯಾಗಿದ್ದಾರೆ.
ನಮ್ಮ ಗ್ರಾಮದಲ್ಲಿ ಇವರು ಬಹಳ ದಿನದಿಂದ ಈ ಕಲೆಯನ್ನು, ನಮ್ಮ ಸಾಂಸ್ಕೃತಿಕ ಈ ಸಿದ್ಧಿ ಅಂಶಮೂಲ ಅನ್ನುವಂಥ ಕಲೆಯನ್ನು ಬೆಳೆಸ್ಕೊಂಡು ಅವರು ಇಲ್ಲಿ ನಮ್ಮ ಜೊತೆಯಲ್ಲಿ ಏನು ನಮ್ಮ ಗ್ರಾಮದಲ್ಲಿ ಕಾರ್ಯಕ್ರಮಗಳು ಮತ್ತು ನಮ್ಮ ಮನೋರಂಜನೆ ಕಾರ್ಯಕ್ರಮ ಆದಾಗ ತಮ್ಮ ಗೆಳತಿಯರ ಜೊತೆಗೆ, ತಮ್ಮ ಸಹಪಾಠಿಗಳ ಜೊತೆಗೆ ಅವರು ಇದನ್ನು ಹಾಡು ಕುಣಿತ ಮಾಡಿಕೊಂಡು ಬದುಕಿದವರು. ಅದನ್ನು ಗುರುತಿಸಿ ನಮ್ಮ ಕಲಾತಂಡದವರು ಗುರುತಿಸಿ ಅವರಿಗೆ ಈ ಜಾನಪದ ಅಕಾಡೆಮಿ ಪ್ರಶಸ್ತಿ ಮತ್ತು ಕರ್ನಾಟಕ ರಾಜ್ಯ ಪ್ರಶಸ್ತಿಯನ್ನು ಅವರಿಗೆ ಗುರುತಿಸಿ ಕೊಟ್ಟಿದ್ದಕ್ಕೆ ನಮ್ಮ ಸಮುದಾಯದವರು ನಾವೆಲ್ಲರೂ ಭಾಳ ಸಂತೋಷವನ್ನು ನಾವು ಹಂಚಿಕೊಂಡಿದ್ದೇವೆ. ಅದರಿಂದ ಅವರಿಗೂ ಕೂಡ ನಾವು ನಮ್ಮ ಸಮುದಾಯದಲ್ಲಿ ಇವರು ಇಂಥವರಿಗೆ ಸಿಕ್ಕಿದೆಯಲ್ಲ ಅನ್ನುವಂಥ ಒಂದು ನಮ್ಮ ಸೊಬಿನವರಿಗೆ ಸಿಕ್ಕಿದೆ ಅನ್ನುವಂಥ ಒಂದು ಪರಿಕಲ್ಪನೆ ನಮ್ಮ ಜನಾಂಗಕ್ಕೆ ಹುಟ್ಟಿದೆ ಅಂತ ಹೇಳಿ ನಾವು ಅದನ್ನು ಭಾವಿಸಿಕೊಂಡಿದ್ದೇವೆ. ಈ ಒಂದು ಪ್ರಶಸ್ತಿ ನಮ್ಮ ಸರ್ಕಾರದವರು ಗುರುತಿಸಿ ನಮ್ಮ ಸೊಬಿನಾ ಮೊತೇಸ್ ಕಮರೇಕರವರಿಗೆ ಕೊಟ್ಟಿದ್ದಕ್ಕೆ ಇಡೀ ನಮ್ಮ ಸಿದ್ಧಿ ಸಮುದಾಯದವರು ನಾವು ಇದನ್ನು ಗೌರವಿಸ್ತೇವೆ. ನಮ್ಮ ಸೊಬಿನಾ ಮೊತೇದವರಿಗೆ ನಾವು ಅಭಿನಂದಿಸುತ್ತೇವೆ.
ದೆಹಲಿ, ಹೈದರಾಬಾದ್, ಕೇರಳ, ತಂಜಾವೂರ್, ವಿಶಾಖಪಟ್ಟಣ, ಪುಣೆ ಮೊದಲಾದೆಡೆಗಳಲ್ಲಿ ಇವರ ತಂಡವು ತಮ್ಮ ಕಲಾ ಪ್ರದರ್ಶನವನ್ನು ನೀಡಿರುತ್ತದೆ. ಇದರಿಂದ ಉತ್ತೇಜಿತರಾಗಿ ಈಗ ಇನ್ನೂ 2 ಸಿದ್ಧಿ ನೃತ್ಯ ಕಲಾ ತಂಡಗಳನ್ನು ಆರಂಭಿಸಿದ್ದಾರೆ. ತಮ್ಮ ಕಲೆಯಿಂದ ರಾಜ್ಯಾದ್ಯಂತ ಹೆಸರು ಮಾಡಿದ್ದರೂ ಊರಿನ ಎಲ್ಲರ ಜೊತೆ ಬೆರೆಯುತ್ತಾರೆ. ತಮ್ಮ ಪತಿ, ಮಗ ಮತ್ತು ಮೊಮ್ಮಕ್ಕಳ ಜೊತೆ ಸಂತೋಷದ ಕ್ಷಣಗಳನ್ನು ಅನುಭವಿಸುತ್ತಾರೆ.
ಈಗಲೂ ವ್ಯವಸಾಯದಲ್ಲಿ ತಮ್ಮನ್ನು ತಾವು ಸಂಪೂರ್ಣ ತೊಡಗಿಸಿಕೊಳ್ಳುತ್ತಾರೆ. ಸೋಬಿನಾರವರಿಗೆ ಸಿಕ್ಕಿದ ಗೌರವ ಅವರ ಹಾಡಿಯ ಎಲ್ಲರಿಗೂ ದೊರಕಬೇಕು ಎಂಬ ಮಹದಾಸೆ ಅವರಿಗಿದೆ. ಸಿದ್ಧಿ ಜನಾಂಗದ ಈ ವಿಶಿಷ್ಟ ಕಲೆಯನ್ನು ಮೇಲ್ಮಟ್ಟಕ್ಕೇರಿಸಬೇಕು ಎಂಬ ಮಹದಾಸೆ ಹೊಂದಿರುವ ಇವರ ಕನಸು ನನಸಾಗಲಿ, ಸಿದ್ಧಿಗಳ ಬದುಕು ಬಂಗಾರವಾಗಲಿ. ಈ ತಂಡವು ಕರ್ನಾಟಕ ರಾಜ್ಯ ಏಡ್ಸ್ ನಿಯಂತ್ರಣ ಸೊಸೈಟಿಯ ಜೊತೆಗೂಡಿ ಬುಡಕಟ್ಟು ಜನಾಂಗಗಳಲ್ಲಿ ಜನಜಾಗೃತಿ ಮೂಡಿಸಲು ಯಶಸ್ವಿಯಾಗಿದೆ. 65 ವರ್ಷದ ಸೋಬಿನಾರವರು ಡಮಾಮ್ ವಾದ್ಯ ಬಾರಿಸುವುದನ್ನು ಆರಂಭಿಸುತ್ತಿದ್ದಂತೆಯೇ ತಮ್ಮ ವಯಸ್ಸನ್ನು ಮರೆತು ಯುವತಿಯಾಗಿ ಬಿಡುತ್ತಾರೆ. ಗಂಟೆಗಟ್ಟಲೆ ಯುವಕರಿಗೆ ಸಮನಾಗಿ ನೃತ್ಯದಲ್ಲಿ ತೊಡಗುತ್ತಾರೆ. ಇದು ಅವರಿಗಿರುವ ಅಂತಃಶಕ್ತಿ, ಕಲೆಯ ಮೇಲೆ ಅವರಿಗಿರುವ ಆಸಕ್ತಿ ಮತ್ತು ಭಕ್ತಿಯಾಗಿದೆ. ಇವರಿಗೆ ಸಿದ್ಧಿಸಿರುವ ಕಲೆಯನ್ನು ಗುರುತಿಸಿದ ಘನ ಸರ್ಕಾರವು ಸೋಬಿನ್ ಮೋತೇಸ್ ಕಾಂಬ್ರೇಕರ್ ರವರಿಗೆ 2015ರಲ್ಲಿ ರಾಜ್ಯ ಜಾನಪದ ಅಕಾಡೆಮಿಯ ಪ್ರಶಸ್ತಿಯನ್ನು ನೀಡಿ ಗೌರವಿಸಿರುವುದಲ್ಲದೆ 2016ರಲ್ಲಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿರುತ್ತದೆ. ಹಲವು ಸಂಘ ಸಂಸ್ಥೆಗಳ ಪುರಸ್ಕಾರಕ್ಕೆ ಇವರು ಭಾಜನರಾಗಿದ್ದಾರೆ.
ನಂದು ಡಮಾಮ್ ಡ್ಯಾನ್ಸ್ ನೋಡಿ ಸರ್ಕಾರ ಗುರುತಿಸಿ ನನಗೆ ಅವಾರ್ಡ್ ಕೊಟ್ಟಿದ್ದಾರೆ, ರಾಜ್ಯ ಪ್ರಶಸ್ತಿ ಕೊಟ್ಟಿದ್ದಾರೆ. ಅದಕ್ಕೂ ನನಗೆ ಭಾಳ ಖುಷಿ ಮತ್ತು ಜನಾಂಗಗೂ ಖುಷಿ.
65 ವರ್ಷಗಳ ಸೋಬಿನಾರವರು ಜೀವನದಲ್ಲಿ ಹಲವಾರು ಆಘಾತಗಳನ್ನು, ಏರಿಳಿತಗಳನ್ನು ನೋಡಿ ಅನುಭವಿಸಿ ಗೆದ್ದು ಬಂದಿದ್ದಾರೆ. ಸಮಾಜದ ಕಟ್ಟಕಡೆಯ ವ್ಯಕ್ತಿಯಾಗಿದ್ದ ಇವರು ಕಾಡಿನೊಳಗಿನ ತಮ್ಮ ಜನಾಂಗದ ಕಲೆಯನ್ನು ನಾಡಿಗೆ ತಂದ ದಿಟ್ಟ ನಡೆಯ ಕಲಾವಿದೆಯಾಗಿದ್ದಾರೆ.